ನಾನು ಗಾಡಿ ಇದು ಸ್ವಂತ ಓನರ್ ಆಗಿ ನಾನು ಎಷ್ಟು 3 ವರ್ಷ ಆಯ್ತು. 3 ವರ್ಷದಲ್ಲಿ ಎರಡು ಗಾಡಿ ಮಾಡಿದ್ದೀನಿ.
ಹ್ಞೂ.
ಮೊದಲು ಏನಿದ್ದಿದ್ದಿಲ್ಲ. ಮತ್ತು ಹಂಗಲ್ಲ ಉಳಿಯಂಗಿಲ್ಲ ಉಳಿಯಂಗಿಲ್ಲ. ಹುಡುಗರಿಗೆ ಮಾತ್ರ ಯಾವತ್ತೂ ಗಾಡಿ ಕೊಡಲೇಬಾರದು. ನಾವು ಟಾಟಾ ಲೈಲ್ಯಾಂಡ್ ತಿನ್ನ ಮನಸ್ಸು ಮಾಡಿರೋದು ಬೆಂಜ್ ಗಾಡಿ ತಿನ್ನೋದು. ಇದು ಬಡವ್ರ ಗಾಡಿ ಇದು ಆಗೈತಿ, ಶ್ರೀಮಂತರ ಗಾಡಿ ಅದಾಗೈತಿ. ಬೆಂಜ್ ಗಾಡಿ ಈಗ ಎಲ್ಲಿ ಮಾರ್ಕೆಟ್ನಾಗ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂತೀನಿ ಅಂದ್ರೆ ಡೀಸೆಲ್ ಬಿಲ್ ನನಗೆ ಜಾಸ್ತಿ ಬೇಕಂತಂದ್ರೆ ಅವ್ರು ಏನು ಮಾಡ್ತಾರೆ, ಡೀಸೆಲ್ ಹಾಕೋಬೇಕಾದ್ರೆ ಯಾವ ಸಣ್ಣ ಗಾಡಿ ಬರ್ತಾವಲ್ಲ, ನಾವು ದುಡಿದ್ರು ಲೈನ್ ಮೇಲೆ ಹೋದ್ರೆ 2 ಲಕ್ಷದಿಂದ 2.5 ಲಕ್ಷ.
ಬೈ ಇದು ಭಾರತ್ ಬೆಂಜ್ ನ 3723 ಅಂದ್ರೆ BS4 ನ 14 ವೀಲರ್ ಟ್ರಕ್. 310 ಲೀಟರ್ ಡೀಸೆಲ್ ಟ್ಯಾಂಕ್ ಹಾಗೆ 60 ಲೀಟರ್ ಡೆಫ್ ಟ್ಯಾಂಕ್ ಇದೆ. ಹಾಗೆ ಇದರ ಇಂಜಿನ್ ಸ್ಪೆಸಿಫಿಕೇಶನ್ ಬಂದು 6373 cc 6 cylinder engine, 850 Nm torque ಹಾಗೆ 235 HP power. Total gross vehicle weight ಬಂದು ಅಂದ್ರೆ GVW ಬಂದು 42,500 kg ಇದೆ. ಅದರಲ್ಲಿ 30 ಟನ್ ಮಾತ್ರ ಪೇಲೋಡ್ ಕೆಪಾಸಿಟಿ ಇದೆ.
Shanth Kumar bye, welcome bye.
Thank you.
Bye, ಇದು ನಿಮ್ಮ ಸ್ವಂತ ಗಾಡಿನಾ?
ಸ್ವಂತ ಗಾಡಿ
ಅಂದರೆ ಏನೇನು ನೋಡಿ ಭಾರತ್ ಬೆಂಜಲ್ಲಿ ಲೈಕ್ ಮಾಡಿದ್ದೀರಾ?
ಇದು. ಸ್ಟಾರ್ಟಿಂಗ್ ಲಾಂಚ್ ಆದಾಗಿಂದ ಬೆಂಚ್ ಗಾಡಿ ಹೊಡಿದೆ ನಾನು. 10 ವರ್ಷ ಡ್ರೈವರ್ ಕೆಲಸ ಮಾಡಿ ಆಮೇಲೆ ನಾನು ತೊಗೊಂಡಿರೋದು.
ಹ್ಞೂ
ಇದೇ ಗಾಡಿ ಅಲ್ಲ, ಬೇರೆ ಹಿರೂರು ಇದು ಹುಬ್ಳಿಯಾಗ ಇವು ಟ್ರಾನ್ಸ್ ಗಾಡಿ ಬರವಿಲ್ಲ.
ಹ್ಞೂ ಹಾಂ ಹ್ಞೂ
ಆಮೇಲೆ ಅಲ್ಲಿಂದ ಅದು ಕಂಪ್ನಿ ಬಂದಾದಮೇಲೆ ದುರ್ಗಾ ಹೋದೆ. ದುರ್ಗಾದಾಗ 5 ವರ್ಷ ಹೊಡೆದೆ ಗಾಡಿ, ಇದೇ ಬೆಂಚ್ ಗಾಡಿನ.
ಹಾಂ ಹ್ಞೂ. ಅದು 14 ಇಲ್ಲ.
ಅದು 14 ಇಲ್ಲ.
ಹಾಂ
ಅದು ನೌಕರಿ ಮಾಡ್ಕೊತ ಮಾಡ್ಕೊತ ನಾನೇ ತೊಗೊಂಡಿರೋದು.
ಹ್ಞೂ ಹಾಂ.
ತೊಗೊಂಡು 3 ವರ್ಷ ಆಯ್ತು ಈಗ.
ನೀವು ಚಾರ್ಸಿನೇ ತಂದಿದ್ದಾ?
ಇಲ್ಲ ಇಲ್ಲ, ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದು.
ಸೆಕೆಂಡ್ ಹ್ಯಾಂಡಾ? ಹಾಂ. ಅಂದರೆ ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
2006.
ಇವಾಗ ಎಷ್ಟು ವರ್ಷ ಆಯಿತು?
ಇದು 2024, 18 ವರ್ಷ ಆಯಿತು.
ಹಾಂ
ಮಾಡ್ಕೊಂಡು ಹೋದರೆ ಎಲ್ಲ ಚೆನ್ನಾಗಿದೆ, ಮಾಡ್ಕೊಂಡು ಹೋಗಲಿಲ್ಲ ಅಂತಂದ್ರೆ ಏನೂ ಇಲ್ಲ.
ಹಾಂ ಹಾಂ. ಅಂದರೆ ಸ್ವಂತ ಗಾಡಿನ ಡ್ರೈವರ್ ಆಗ?
ಸ್ವಂತ ಗಾಡಿ ಅಂತಂದ್ರೆ ಏನೋ ಲೋನ್ ಮುಟ್ಟು ಮಟ್ಟ ನಮಗೆ ತ್ರಾಸು ಇರ್ತೈತೆ.
ಹಾಂ
ಲೋನ್ ಮುಟ್ಟಿದ ಮೇಲೆ ಫ್ರೀ ಆಯ್ತು ಅಂತಂದರೆ 4 ರೊಕ್ಕ ನಾವು ಮಾಡ್ಬೋದು.
ಹ್ಞೂ
ಅಲ್ಲಿ ಮಟ್ಟ ಹೇಳಕ್ಕೆ ಬರೋಂಗಿಲ್ಲ ಹಿಂಗೆ ಅಂತಂದು ಹಿಂಗೆ.
ಹ್ಞೂ ಹ್ಞೂ
ನಾವು ಟಾಟಾ ಲೈಲ್ಯಾಂಡ್ ತಿನ್ನ ಮನಸ್ಸು ಮಾಡಿರೋದು ಬೆಂಜ್ ಗಾಡಿ.
ಹ್ಞೂ. ಟಾಟಾ ಲೈಲ್ಯಾಂಡ್ ಚೆನ್ನಾಗಿಲ್ವಾ?
ಇನ್ನೊಂದು ಲೈಲ್ಯಾಂಡ್ ಐತಿ, ಈಗ ರೀಸೆಂಟಾಗಿ ತೊಗೊಂಡು ಅದನ್ನು ಅಷ್ಟು 9 ತಿಂಗಳಾಯ್ತು.
ನೀವೇ ಸ್ವಂತ ತಗೊಂಡಿದ್ದೀರಾ? ಎರಡನೇ ಗಾಡಿ ಮಾಡಿದ್ದೀರಾ?
16 ಇಲ್ಲ.
ಹಾಂ.
ಆದ್ರೆ ಅದು ದುಡಿಯೋತಿನ ಹೆಚ್ಚಿಗೆ ಶೋರೂಮ್ನಾಗ ಇರ್ತದೆ ಅದು ಗಾಡಿ.
ಲೈಲ್ಯಾಂಡಾ? ಇದಕ್ಕಿಂತ ಜಾಸ್ತಿ ಕೆಲಸ
ಬೇರೆ ಒಂದು ರೌಂಡ್ ಹೋಗಿ ಬಂತಂದ್ರೆ ಶೋರೂಮ್ಗೆ ಹೋಗಲೇಬೇಕು ಗಾಡಿ ಅದು. ಆ ಥರ ಇದೆ ಗಾಡಿ ಅದು.
ಮತ್ತು? ಹಾಂ
ಏನಾರು ಒಂದು ಸಿಗ್ನಲ್ ಬರ್ತವೆ, ಏನು ಬರೀ ಲ್ಯಾಪ್ಟಾಪ್ ಹಾಕೋದು ಕಳ್ಸೋದು, ಲ್ಯಾಪ್ಟಾಪ್ ಹಾಕೋದು ಬೇಜಾರಾಗ್ಬಿಡ್ತದೆ ಗಾಡಿ.
ಹಾಂ
ಅದಕ್ಕೆ ಇನ್ನೊಂದು ಗಾಡಿ ಮತ್ತು ಯಾವಾರ ಗಾಡಿ ಹಾಕಿದ್ರೆ ಬೆಂಜ್ ಗಾಡಿ ಬಿಟ್ಟರೆ ಬೇರೆ ಯಾವ ಗಾಡಿನ ಹಾಕಂಗಿಲ್ಲ.
ಹಾಂ. ಇವಾಗ ಸೇಲ್ ಮಾಡ್ಬೇಕಂತಿದ್ದೀರಾ?
ಅದನ್ನ ಸೇಲ್ ಮಾಡ್ಬೇಕಂತ ಅದನ್ನು ಸೇಲ್ ಮಾಡಿಬಿಟ್ಟು 16 ವೀಲ್ ಬೆಂಜ್ ತೊಗೋಬೇಕಂತ.
ಹಾಂ ಹಾಂ. ಅಂದರೆ ಹೊಸದು.
ಹೊಸದು,
ಹಾಂ. ಇವಾಗ ಲೈಲ್ಯಾಂಡ್ ತಗೊಂಡಿದ್ದು ಹೊಸದೇನಾ?
ಅದು ಹೊಸದೇ.
ಹಾಂ
ಆದರೆ 9 ತಿಂಗಳಿಗೆ ಬೇಜಾರಾಯ್ತು ಅದು ಗಾಡಿ.
ಹಾಂ
ಅದನ್ನು ಅದು ಸುಮ್ಮ ಮಾರಿಬಿಟ್ಟು ಇನ್ನೊಂದು ಬೆಂಜ್ ಗಾಡಿನ ಹಾಕ್ಬೇಕಂತ. ಫಸ್ಟ್ ಕ್ಲಾಸ್ ಗಾಡಿ ರೀ, 1 ನಂಬರ್ ಗಾಡಿ.
ಹಾಂ ಹಾಂ. ಅಂದರೆ ಇದಕ್ಕೆ
ಬೇಸ್ 6 ಹೇಳ್ತೀನಿ ಕೇಳ್ರಿ, ಬೇಸ್ 6 ಬೇಸ್ 3 ತೋರಿ, ಬೇಸ್ 4 ತೋರಿ, ಬೇಸ್ 6 ತೋರಿ, ಯಾವುದೂ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ.
ಡ್ರೈವರಿಗೆ ಆರಾಮ ಗಾಡಿ, ಸುಸ್ತಾಗಂಗಿಲ್ಲ.
ಸುಸ್ತಾಗಲ್ಲ. ಹಾಂ
ನೀವು ಈಗ ಬೆಂಚ್ ಗಾಡಿ ಮಿನಿಮಮ್ ಆದರೂ ಒಂದು ದಿವ್ಸಕ್ಕೆ 500ರಿಂದ 600 ಕಿಲೋಮೀಟ್ರ್ ಹೊಡೆದ್ರು ಡ್ರೈವರ್ ಸುಸ್ತಾಗಂಗಿಲ್ಲ, ಆರಾಮ್ ಫ್ರೆಶ್ ಆಗಿರ್ತಾನೆ.
ಹಾಂ
ಲೈಲ್ಯಾಂಡ್ ಗಾಡಿ ಹಾಗಲ್ಲ, 100 ಕಿಲೋಮೀಟ್ರ್ ಹೊಡೆದು ಬಿಟ್ಟರೆ ಮೈ ಎಲ್ಲ ನೋವು ಬಂದ್ಬಿಡ್ತವೆ. ಕಂಪ್ನಿ ಕ್ಯಾಬಿನಾರ ತಗೋರಿ, ಓಪನ್ ಚೆಸ್ಸರ ತಗೋರಿ, ಅದೇ ಹಣೆ ಬರೋದು.
ಹಾಂ.
ಅದೇ ಇದು ಇಂಥ ಟೈಮಿಂಗ್ಗೆ ರೀಚ್ ಆಗ್ತೀವಿ ಅಂತಂದ್ರೆ ಈ ಗಾಡಿ ಆ ಟೈಮಿಗೆ ರೀಚ್ ಆಗ್ಬೋದು ಈ ಗಾಡಿ ತೊಗೊಂಡು.
ಹಾಂ, ಬೆಂಜಲ್ಲಿ.
ಆ ಬೆಂಜಲ್ಲಿ.
ಹಾಂ.
ಬಟ್ ಲೈಲ್ಯಾಂಡ್ ಗ್ಯಾರಂಟಿ ಕೊಡಲ್ಲ.
ಹಾಂ.
ಹಿಂಗೈತೆ.
ಹ್ಞೂ. ಅಂದರೆ ಹೇಳ್ತಾರಲ್ಲ, ಭಾರತ್ ಬೆಂಜ್ ಮೇಂಟೆನೆನ್ಸ್ ಜಾಸ್ತಿ ಅಂತ.
ಫುಲ್ ನಿಲ್ಲ ನಿಲ್ಲ. ಇದು ಕೆಲಸಕ್ಕೆ ಜಾಸ್ತಿ ಬರಲ್ಲ ಗಾಡಿ, ಜಾಸ್ತಿ ಕೆಲಸ ಬರಲ್ಲ.
ಹ್ಞೂ.
ಒಂದು ಸರಿ ಸ್ವಲ್ಪ ಏನಾರ ನಮ್ಗೆ ಪ್ರಾಬ್ಲಮ್ ಬಂದಾಗ ಸ್ವಲ್ಪ ಏನಾರು ತೋರಿಸ್ಬಿಟ್ವಿ ಅಂತಂದ್ರೆ ಮೈನರ್ ಇದ್ದಾಗ ನಮ್ಮ ಕೆಲಸ ಏನು ಜಾಸ್ತಿ ಬರಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಹಾಗಾಗಿ ಈ ಲೈಲ್ಯಾಂಡಿಗೆ ಮಿನಿಮಮ್ ಅಂದರೂ ತಿಂಗಳಿಗೆ ನಾನು 50,000 ರೂಪಾಯಿ ಮಟ್ಟ ಖರ್ಚು ಮಾಡ್ತೀನಿ ಅದಕ್ಕೆ.
ಹಾಂ.
ಬರೀ ಮೇಂಟೆನೆನ್ಸ್ ಖರ್ಚು ಏನಿಲ್ಲ ಅಂದ್ರೂ 30,000 ರೂಪಾಯಿ ಹಾಕ್ತೀನಿ ಅದು ಗಾಡಿಗೆ.
ಹ್ಞೂ.
ಇದಕ್ಕೆ ತಿಂಗಳಿಗೆ ಏನಿಲ್ಲ ಅಂತಂದ್ರೆ ಏನು 1 ರೂಪಾಯಿನ ಹಾಕಂಗಿಲ್ಲ. ಅಬ್ರಿಸಿಂಗ್, ಆಯಿಲ್ ಚೇಂಜ್, ಅವು ಏನೈತೆ ಆ ಕೆಲಸ ಮಾಡಿಬಿಟ್ರೆ ವರ್ಷಕ್ಕೆ ಒಂದು ಸಲ ಮಾಡಿಸ್ತೀನಿ ಆ ಕೆಲಸ.
ಹಾಂ.
ಈ 3 ವರ್ಷ ತೊಗೊಂಡು 3 ಸರಿ ಅಬ್ರಿಸಿಂಗ್ ಆಯಿಲ್ ಚೇಂಜ್ ಮಾಡಿಸ್ತೀನಿ.
ಹಾಂ. ಹಾಂ.
ಸೆಂಟ್ರ್ ಅಂತೂ ಏನು 1 ರೂಪಾಯಿ, ಬರೀ ಟೈರ್ ಹಾಕೊಳ್ಳೋದು, ಓಡಿಸೋದು, ಡೀಸೆಲ್ ಹಾಕ್ಸೋದು, ಓಡಿಸೋದು ಅಷ್ಟೇ ಕೆಲಸ, ಬೇರೆ ಏನೇನೂ ಇಲ್ಲ.
ಹಾಂ. ಹ್ಞೂ. ಝೀರೋ ಮೇಂಟೆನೆನ್ಸಾ?
Zero maintenance.
ಹಾಂ, ಹಾಗಿದ್ರೆ ಲೈಲ್ಯಾಂಡಿಗೆ ಹೋಗಿ ಹೋಲಿಸಿದ್ರೆ ಭಾರತ್ ಬೆಂಜ್ ಬೆಸ್ಟ್ ಇದೆಯಾ?
ಬೆಸ್ಟ್ ಗಾಡಿ, 1 ನಂಬರ್ ಗಾಡಿ. ಅದು ಮೊದಲು ಇತ್ತದು, ಅದು ಬಾರಾವಿಲಿ ಏನೈತಲ್ಲ ಗಾಡಿ, ಅವಾಗಿನವರೆಗೂ ಬಡವ್ರ ಗಾಡಿನೇ ಇತ್ತು.
ಹಾಂ, ಲೈಲ್ಯಾಂಡು. ಹಾಂ. ಹಾಂ.
ಈಗ ಅದು ಇದ್ರ ತಿನ್ನೋದು, ಇದು ಬಡವ್ರ ಗಾಡಿ ಇದು ಆಗೈತಿ, ಶ್ರೀಮಂತರ ಗಾಡಿ ಅದಾಗೈತಿ. ಬೆಂಚ್ ಗಾಡಿ ಈಗ ಎಲ್ಲಿ ಮಾರ್ಕೆಟ್ನಾಗ ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಂತೀನಿ ಅಂದ್ರೂ ಸಿಗ್ತಾ ಇಲ್ಲ. ಹಾಂ, ಲೈಲ್ಯಾಂಡ್ ಲೈನಾಗಿ ಹಂಗೆ ಒಟ್ಟಿದ್ದಾರೆ ಗಾಡಿ, ಬೇಕಾದಷ್ಟು ಸಿಗ್ತಾವೆ ಲೈಲ್ಯಾಂಡ್ ಗಾಡಿ.
ಹಾಂ.
ಬೆಂಚ್ ಗಾಡಿ ಹುಡುಕಿದ್ರು ಸಿಗ್ತಾ ಇಲ್ಲ.
ಹಾಂ.
ನಾನು ಬೆಂಚ್ ಗಾಡಿ ತೊಗೋಬೇಕಂತಂದ್ರೆ ನಂಗೆ ಬೆಂಚ್ ಗಾಡಿ ಸಿಗಲಿಲ್ಲ, ಅದಕ್ಕೆ ಲೈಲ್ಯಾಂಡ್ ತೊಗೊಂಡಿದ್ರು. ಎಲ್ಲರೂ ಹೇಳ್ತಾ ಇದ್ದಾರೆ ಅಂತಂದ್ರೆ ನಾನು ತೊಗೊಂಡೆ, ಮಣ್ಣು ತಿನ್ನಕತ್ತೀನಿ. ಇದರಿಂದನೇ ಅನ್ನ ತಿನ್ನತ್ತೀನಿ.
ಹಾಂ, ಈ ಗಾಡಿ ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಾ?
20 ಲಕ್ಷಕ್ಕೆ ತೊಗೊಂಡಿದ್ದೆ ನಾನು.
ಹಾಂ, ಅಂದರೆ ಎಷ್ಟು ವರ್ಷದ್ದು?
ಇದು 2018 ಅಂದ್ರೆ ಈಗ ಸದ್ಯ 6ನೇ ವರ್ಷ ರನ್ನಿಂಗ್ ಐತೆ ಗಾಡಿ.
ಹ್ಞೂ.
3 ವರ್ಷ ಇದ್ದಾಗ ತೊಗೊಂಡಿದ್ದೆ ಗಾಡಿ, 3 ವರ್ಷದ ತೊಗೊಂಡಿದ್ದೆ.
ಹಾಂ.
ನಾವು ತೊಗೊಂಡು 3 ವರ್ಷ ಆಯ್ತಾ, ಈಗ 6 ವರ್ಷ ರನ್ನಿಂಗ್ ಇದೆ ಗಾಡಿ.
ಹಾಂ, ಇವಾಗ ಏನು ಲೋಡ್ ಮಾಡಿ ಬಂದಿರಾ?
ಈಗ ಕಾರವಾರದಿಂದ ಮಣ್ಣು ತುಂಬಿದ್ದೀನಿ ಕುಳಿಗೇರಿ ಕ್ರಾಸಿಗೆ.
ಹಾಂ, ಎಲ್ಲಿಗೆ?
ಕುಳಿಗೇರಿ ಬದಾಮಿ ಇದೆ, ಬಾಗಲಕೋಟೆ ಡಿಸ್ಟಿಕ್.
ಹಾಂ, ಕಾರವಾರಿಂದ. ಹಾಂ, ಅಂದರೆ ಮಣ್ಣು ಏನಕ್ಕೆ ಹೋಗುತ್ತೆ?
ಗೊಬ್ಬರ,
ಗೊಬ್ಬರನ?
ಗೊಬ್ಬರ ಮಾಡ್ತಾರೆ ಅಂತ.
ಹಾಂ, ಅಲ್ಲಿಂದ ಏನು ಲೋಡಿಂಗ್ ಮಾಡ್ತೀರಾ?
ಅಲ್ಲಿಂದ ತಿರ್ಗಾ ಸಕ್ಕರೆ ಇದ್ರೆ ಸಕ್ಕರೆ, ಇಲ್ಲ ಅಂತಂದ್ರೆ ಸಿಮೆಂಟ್ ಇದ್ರೆ ಸಿಮೆಂಟ್, ಹೇಳೋಕ್ಕಾಗಲ್ಲ.
ಹ್ಞೂ.
ಈ ಕಡೆ ತಮಿಳ್ನಾಡು, ಕೇರಳ, ಆಂಧ್ರ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾರೆ.
ಹಾಂ, ಸಕ್ಕರೆ. ಹಾಂ, ಅಂದರೆ ಜಾಸ್ತಿ ಯಾವ ಲೈನಲ್ಲಿ ಅಡ್ಡಾಡ್ತೀರಾ?
ನಾವು ಹೈದರಾಬಾದ್ ಲೈನ್ ಜಾಸ್ತಿ,
ಹಾಂ, ಅಂದರೆ ಎಲ್ಲಿಂದ?
ಇದು ಹೊಸಪೇಟೆಯಿಂದ ಜಾಸ್ತಿ ಹೋಗೋದು.
ಹಾಂ, ಮೈನ್ಸಾ?
ಇಲ್ಲ, ಸ್ಪಾಂಜ್
ಹಾಂ, ವರ್ಕೌಟ್ ಆಗುತ್ತಾ?
ವರ್ಕೌಟ್ ಆಗತ್ತೆ.
ಹಾಂ, ಅಂದರೆ ಬೇರೆ ಎಲ್ಲ ಹೇಳ್ತಾರಲ್ಲ ಇವಾಗಿನ ಬಾಡಿಗೆಗೆ ಗಾಡಿ ನಡ್ಸೋಕ್ಕಾಗೋದಿಲ್ಲ ಅಂತ.
ನಾ ಅದೇ ಏನು ಹೇಳ್ತೀನಲ್ಲ, ಯಾವುದೂ ಚಟಗಳು ಇರಲಿಲ್ಲ ಅಂದ್ರೆ ಗಾಡಿ ನಡೆಸ್ಬೋದು.
ಹಾಂ.
108 ಚಟ ಇದ್ದರೆ ನಡ್ಸೋಕ್ಕಾಗಲ್ಲ. ಮತ್ತು ಈಗ ನಾನು ಇದು ಸ್ವಂತ ಓನರಾಗಿ ನಾನು ಎಷ್ಟು 3 ವರ್ಷ ಆಯ್ತು. 3 ವರ್ಷದಲ್ಲಿ ಎರಡು ಗಾಡಿ ಮಾಡಿದ್ದೀನಿ.
ಹ್ಞೂ.
ಮೊದಲು ಏನು ಇದ್ದಿದ್ದಿಲ್ಲ. ಮತ್ತು ಹಾಗಲ್ಲ ಉಳಿಯಂಗಿಲ್ಲ ಉಳಿಯಂಗಿಲ್ಲ ಅಂತಿದ್ರೆ ನಾನು ಇನ್ನೂ ಮಾಡ್ತಾ ಇರಲಿಲ್ಲ. 2 ಗಾಡಿ ಸೇಲ್ ಮಾಡಿಬಿಟ್ಟು ಒಳ್ಳೆ ಡ್ರೈವರ್ ನೌಕರಿ ಹೋಗ್ತಿದ್ದೆ.
ಹ್ಞೂ.
ಮಾಡಿದ್ರೆ ಐತೆ, ಮಾಡಲಿಲ್ಲ ಅಂದ್ರೆ ಇಲ್ಲ. ಪ್ರಾಫಿಟ್ ಅಂತಂದ್ರೆ ಟ್ರಾನ್ಸ್ಪೋರ್ಟ್ನಲ್ಲಿ ಪರಿಚಯ ಮಾಡ್ಕೋಬೇಕು.
ಹಾಂ.
ಪರಿಚಯ ಮಾಡ್ಕೊ, ನಮ್ಮ ನಂಬಿಕೆ ಇದ್ದ ಟ್ರಾನ್ಸ್ಪೋರ್ಟಿಗೆ ಪರಿಚಯ ಮಾಡ್ಕೋಬೇಕು. ನಾವು ಹೊಡಿಬೇಕು ಗಾಡಿ. ಈಗ ಎಕ್ಸಾಂಪಲ್, ಈಗ ಜಾಸ್ತಿ ಬಿಸಿಲು ಇರ್ತೈತಲ್ಲ, ಅವಾಗ ಗಾಡಿ ಒಂದು 4 ತಾಸು ಸೈಡ್ ಹಾಕ್ಬೇಕು. ತಂಪತ್ನಾಗ ಗಾಡಿ ಹೊಡಿಬೇಕು, ಗಾಡಿ ಮೈಲೇಜ್ನು ಬರ್ತೈತಿ, ಟೈರ್ ಸವಕಳಿನೂ ಉಳಿತೈತಿ.
ಹ್ಞೂ.
ಹೌದಾ? ನಮ್ಗೆ ತಂಪತ್ನಾಗ ಗಾಡಿ ಹೊಡಂದ್ರೆ ಕಿಲೋಮೀಟ್ರ್ನ ಜಾಸ್ತಿ ರನ್ನಿಂಗ್ ಆಕತಿ, ಹೋಗಿ ಪಾಜಾಗ ಮಾಡಿಬಿಡ್ತೀವಿ.
ಹಾಂ. ಹ್ಞೂ.
ಈಗ ನಾ ಎಕ್ಸಾಂಪಲ್ ಕಾರವಾರದಿಂದ ಲೋಡ್ ಮಾಡಿದ್ದೀನಲ್ಲ, ಈಗ ರಾತ್ರಿ 2 ಗಂಟೆ ಅಂದ್ರೆ ಹೋಗ್ಬಿಡ್ತೀನಿ ನಾನು.
ಹಾಂ.
ರಾತ್ರಿ 1 ಗಂಟೆ 2 ಗಂಟೆ ಅಂದ್ರೆ ಸೀದಾ ಅನ್ಲೋಡಿಂಗ್ ಪಾಯಿಂಟಿಗೆ ಹೋಗ್ತೀನಿ.
ಹಾಂ.
ತಿರ್ಗಾ ನಾಳೆ ಬೆಳಿಗ್ಗೆ ಖಾಲಿ ಆದ್ರೆ ಮತ್ತು ನಾಳೆ ಲೋಡ್ ಆಗುತ್ತೆ.
ಹಾಂ.
ಈ ಥರ ಈಗ ಇಲ್ಲಿಂದ ನಾವು ಲೋಡ್ ಮಾಡಿಬಿಟ್ಟು ನಾವು ಊರ ಮೇಲೆ ಹೋಗ್ತೀವಿ, ನಾವು ಮನೆ ಕಡೆ ಒಂದು 2 ದಿವಸ ನಿಂದ್ರಿಸೋಣ ಅಂತ ನಿಂದ್ರಿಸ್ಬಿಟ್ರೆ ನಮಗೆ ಲಾಸಲ್ಲ.
ಹಾಂ.
ಯಾಕಂದ್ರೆ ಒಂದು ದಿವ್ಸಕ್ಕೆ ಏನಿಲ್ಲ ಅಂದ್ರೆ 3,000 ರೂಪಾಯಿ ರಿಪೋರ್ಟ್ ಉಳಿಬೇಕು ನಮಗೆ, ಅಂದರೆ ಲಾಭ.
ಇಲ್ಲಪ್ಪ ನಾವು ಲೋಡ್ ಮಾಡಿ ಮನೆ ಕಡೆ ನಿಂದ್ರಿಸಿದೆ, ಆ ಪ್ರಾಬ್ಲಮ್ ಐತೆ ನಿಂದ್ರಿಸಿದೆ ಅಂತಂದ್ರೆ ಟೋಟಲಿ ಲಾಸ್, ಬದುಕೋಕ್ಕಾಗಲ್ಲ.
ಹಾಂ. ಯಾವ ಲೈನಲ್ಲಿ ಜಾಸ್ತಿ ಪ್ರಾಫಿಟ್ ಇದೆ?
ಈಗ ಸದ್ಯ ಗುಜರಾತ್.
ಹಾಂ, ಗುಜರಾತ್ ಅಂದರೆ ಎಲ್ಲಿಂದ?
ಈ ಕಡೆಯಿಂದ ಮೈನ್ಸ್ ತುಂಬಿಕೊಂಡು ಗುಜರಾತ್ ಹೋಗ್ಬೇಕು, ಆ ಕಡೆಯಿಂದ ಟೈಲ್ಸ್ ತುಂಬಿಕೊಂಡು ಈ ಕಡೆ ಚೆನ್ನೈ ಹೊಡಿಬೇಕು, ಬಳ್ಳಾರಿ ಹೊಡಿಬೇಕು. ಈ ಥರ ಹೊಡೆದ್ರೆ ದೂರ ಅಡ್ಡಾಡಿದ್ರೆ ಲಾಭ ಇರ್ತದೆ.
ಹಾಂ.
ಯಾಕಂದರೆ ವರ್ಷದಾಗ 8 ತಿಂಗಳ, ಒಂದು 7 ತಿಂಗಳ ನಮ್ಮದು ಸೀಸನ್ ಇರ್ತದೆ.
ಹ್ಞೂ.
ಉಳ್ಕಿದ್ದೆಲ್ಲ ಮಳೆ ಚಾಲು ಆತಂದ್ರೆ ಗೈರು ಸೀಸನ್, ಅವಾಗ ಏನೂ ಉಳಿಯಂಗಿಲ್ಲ.
ಹ್ಞೂ.
ಈಗ ಎಕ್ಸಾಂಪಲ್ ಒಂದು ಈಗ ಸದ್ಯ ಈಗ ತುಂಬಿದ್ದು ನಾನು 800 ರೂಪಾಯಿ ಬಾಡಿಗೆ.
ಹಾಂ.
ಅದ ಮಳೆಗಾಲಕ್ಕೆ ಬಂದಂದ್ರೆ 600 ರೂಪಾಯಿ ಹೇಳ್ತಾರೆ.
ಹಾಂ.
ಹಿಂಗೆ
ಹಾಂ, ಈ 800 ರೂಪಾಯಿಗೆ ವರ್ಕೌಟ್ ಆಗುತ್ತಾ?
ವರ್ಕೌಟ್ ಆಗುತ್ತೆ.
ಹಾಂ.
ಅಷ್ಟೇ, ಒಂದು 200 ಕಿಲೋಮೀಟ್ರ್ ಅಷ್ಟೇ. ಇದು ಒಂದು ಎಷ್ಟು, ಹಾಂ, 220 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ವರ್ಕೌಟ್ ಆಗುತ್ತೆ.
ಹ್ಞೂ. ಹ್ಞೂ. ಅಂದರೆ ನೀವು ಲಾಂಗ್ ಅಂತಂದರೆ ಎಲ್ಲಿ ಮಟ್ಟ ಹೋಗ್ತೀರಾ?
ನಾವು ಗುಜರಾತ್ ಎಲ್ಲ ಅಡ್ಡಾಡ್ತೀವಿ.
ಹ್ಞೂ.
ಗುಜರಾತ್, ಬಾಂಬೆ, ಹಾಂ, ಈ ಕಡೆ ಹೈದ್ರಾಬಾದ್, ಈ ಕಡೆ ಬೆಂಗಳೂರು, ಆಮೇಲೆ ಅದು ಚೆನ್ನೈ ಎಲ್ಲ ಅಡ್ಡಾಡ್ತೀವಿ.
ಹ್ಞೂ. ಹಾಂ. ಹಾಂ. ಹಾಂ, ಏನು ಲೋಡ್ ಮಾಡಿ ಬರ್ತೀರಾ?
ಇದಂತ ಏನು ಹೇಳೋಕ್ಕಾಗಿಲ್ಲ, ಏನು ಲೋಡ್ ಸಿಗತ್ತೆ ಅದು ಟ್ರಾನ್ಸ್ಪೋರ್ಟ್ ಮೇಲೆ.
ಹಾಂ. ಹಾಂ.
ಈಗ ಎಕ್ಸಾಂಪಲ್ ಈಗ ಇಲ್ಲಿಂದ ಕುಡಿಗೇರಿ ತುಂಬೇನೆ, ಆ ಕಡೆಯಿಂದ ಸಕ್ರೆ ಒಂದು ವೇಳೆ ಕೇರಳ ಇತ್ತು ಅಂತ ತಿಳ್ಕೊಳ್ರೆ, ಈ ಕಡೆ ಬಾಗಲಕೋಟೆ ಡಿಸ್ಟಿಕ್ ಇದ್ದ ಸಕ್ರೆ ಇತ್ತಂದ್ರೆ ಸಕ್ರೆಯಲ್ಲೇ ಕೊಚ್ಚಿನ ಗಿಚ್ಚಿನ ತುಂಬ್ತೀನಿ.
ಹ್ಞೂ. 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 ಹಾಂ. ಹಾಂ.
ಅಲ್ಲಿಂದ ತಿರ್ಗಾ ಪ್ಲೌಡ್ ಲೋಡ್ ಮಾಡ್ತೀನಿ.
ಹಾಂ.
ಯಾವ ಕಡೆ ನಮ್ಗೆ ಬಾಡಿಗೆ ಹೆಚ್ಚಿಗೆ ಇರ್ತೈತಿ, ನಮ್ಗೆ ಯಾವ್ದು ವರ್ಕೌಟ್ ಆಗುತ್ತಲ್ಲ ಅಲ್ಲೇ ತುಂಬ್ತೀವಿ.
ಹಾಂ.
ಅಲ್ಲಿಂದ ತುಂಬಿ ಮತ್ತು ಆ ಕಡೆಯಿಂದ ಮತ್ತೆ ಎಲ್ಲಿ ಬಾಡಿಗೆ ಹೆಚ್ಚಿಗೆ ಅಲ್ಲಿ ಹೋಗೋರು ನಾವು. ಇದೇ ಸ್ಟೇಟ್ ಇದೆ ಅಂತ ಏನಿಲ್ಲ, ಹೋಗ್ತಾ ಇದು ರೆಗ್ಯುಲರ್ ಇದೇ ಊರು ಇದೇ ಸ್ಟೇಟ್ ಅಂತ ಏನಿಲ್ಲ.
ಹ್ಞೂ. ಹಾಂ. ಹಾಂ, ರೆಗ್ಯುಲರ್ ಇದೆ ಅಂತಲ್ಲ? ಹಾಂ, ಎಲ್ಲಿಗೆ ಬರುತ್ತೆ ಅಲ್ಲಿ ಹೋಗ್ತೀರಾ? ಹಾಂ.
ಹಾಂ, ಯಾಕಂದ್ರೆ ಆಲ್ ಇಂಡಿಯಾ ಪರ್ಮನೆಂಟ್ ಐತೆ, ಸುಮ್ಮ ಹೋಗ್ತಾ ಇರೋದು ಅಷ್ಟೇ.
ಹಾಂ. ಹಾಂ.
ಯಾಕಂದ್ರೆ ಒಂದೇ ಸ್ಟೇಟ್ ಒಳಗೆ ದುಡಿತೀರಂದ್ರೆ ಕೆಲಸ ಆಗಂಗಿಲ್ಲ.
ಹಾಂ.
ಲಾಸ್ಟಿಗೆ EMI ಕಟ್ಬೇಕಂದ್ರೆ ಮನೆ ಮಠ ಎಲ್ಲ ಮಾರಿ ಎಲ್ಲ ರೋಡಿಗೆ ಬರ್ಬೇಕಾಗತ್ತೆ.
ಹಾಂ.
ಆ ಥರ ಪರಿಸ್ಥಿತಿ ಬರುತ್ತೆ.
ಹಾಂ. ಹಾಂ, ನೀವಿವಾಗ ಬಾಗಲಕೋಟೆಯಿಂದ ಕೊಚ್ಚಿನಿಗೆ ಲೋಡ್ ಮಾಡಿದರೆ, ಸಕ್ಕರೆ ಲೋಡ್ ಮಾಡಿದರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಹ್ಞೂ, ಮಿನಿಮಮ್ ಅಂದ್ರೆ ಒಂದು 400, 800, 1000 ಕಿಲೋಮೀಟ್ರ್ ಆಗುತ್ತೆ.
ಹಾಂ, ಬಾಡಿಗೆ ಎಷ್ಟಾಗುತ್ತೆ?
ಬಾಡಿಗೆ 2400, 2500 ಬಾಡಿಗೆ ಐತಿ.
ಹಾಂ, ಟನ್ನಿಗೆ. ಹಾಂ, ಜಾಸ್ತಿ ಅಂದರೆ ಎಷ್ಟಾಗುತ್ತೆ ಸೀಸನಲ್ಲಿ?
ಅದೇ ಸೀಸನ್ ಅಂತ ಹೇಳ್ತೀನಿ ನಾನು.
ಹಾಂ.
ಗೈರ್ ಸೀಸನ್ ಒಳಗೆ ಅಂತಂದ್ರೆ ಕಡಿಮೆ ಇರ್ತೈತಿ, 21, 22 ಇರ್ತೈತಿ.
ಹಾಂ. ಹಾಂ.
ಈಗ 3000 ಮಟ್ಟ ನಡಿತೈತಿ, ಹೇಳೋಕ್ಕಾಗಂಗಿಲ್ಲ.
ಹಾಂ. ಹಾಂ.
ಮಾಲ್ ಅರ್ಜೆಂಟ್ ಇತ್ತಂದ್ರೆ ರೇಟ್ ಏರ್ತಾ ಇರ್ತೈತಿ. ಗಾಡಿಗಳು ಎಲ್ಲಿ ಅಂತಂದ್ರೆ ರೇಟ್ ಇರುತ್ತೆ, ಗಾಡಿಗಳು ಜಾಸ್ತಿ ಇದ್ವು ಅಂತ ರೇಟ್ ಡೌನ್ ಆಗುತ್ತೆ.
ಹಾಂ. ಹ್ಞೂ.
ಹಿಂಗೆ ಹಿಂಗೆ
ಹ್ಞೂ. ಹ್ಞೂ. ಅಂದರೆ ಬರುವಾಗ ಏನು ಲೋಡ್ ಮಾಡಿ ಬರ್ತೀರಾ?
ಅಲ್ಲಿಂದ ಪ್ಲೌಡ್ ಸಿಕ್ಕರೆ ಪ್ಲೌಡ್, ಮತ್ತು ಯಾವುದೇ ಲೋಡ್ ಅಡ್ಜಸ್ಟ್ ಆಗಲಿ ಅಂದ್ರೆ ಸೀದಾ ಮಂಗಳೂರು ಬಂದು ಕೋಕ್ ತುಂಬ್ಕೊಂಡು ಈ ಕಡೆ ಬರೋದು ಅಷ್ಟೇ.
ಹ್ಞೂ. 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 ಅಂದರೆ ಅಲ್ಲಿಂದ ಎಷ್ಟು ಬಾಡಿಗೆ ಆಗುತ್ತೆ?
ಎಲ್ಲಿಂದ ಕೋಕ್ ತುಂಬಿದ್ರೆ ಅವು ಫಿಕ್ಸ್ ಬಾಡಿಗೆ ಇರ್ತಾವೆ, ಫಿಕ್ಸ್ ಬಾಡಿಗೆ ಇರ್ತಾವೆ, ಫಿಕ್ಸ್ ಬಾಡಿಗೆ ಇರ್ತಾವೆ.
ಹಾಂ. ಹಾಂ, ಪ್ಲವಿಡಿಗೂ ಫಿಕ್ಸ್. ಹಾಂ, ಎಷ್ಟಿರುತ್ತೆ?
ಇಷ್ಟ ಇಷ್ಟ ಅಂತ ಹೇಳೋಕ್ಕಾಗಲ್ಲ.
ಹಾಂ.
60,000, 70,000 ಹಿಂಗೆ ಫಿಕ್ಸ್ ಬಾಡಿಗೆ ಇರ್ತಾವೆ.
ಹಾಂ, ಯಾವ ಕಡೆ?
ಬೊಂಬೆ, ಕೊಚ್ಚಿನಿಂದ ಬೊಂಬೆಗೆ ಎಷ್ಟು ಐತಿ, 78,000 ರೂಪಾಯಿ ಬಾಡಿಗೆ ಈಗ ಸದ್ಯ ನಡ್ದೈತಿ.
ಹಾಂ. ಹಾಂ. ಹಾಂ, ಟೋಲ್ ಖರ್ಚು ಎಷ್ಟು ಬರುತ್ತೆ?
ಟೋಲ್ ಮಿನಿಮಮ್ ಅಂದ್ರೆ ಒಂದು 15,000 ಟೋಲ್.
ಹಾಂ, ಒಂದು ರೌಂಡ್ ಟ್ರಿಪ್ಪಿಗೆ. ಹಾಂ.
ಹ್ಞೂ, ಒಂದು ರೌಂಡಿಗೆ
ಹಾಂ, ಎಷ್ಟು ಪ್ರಾಫಿಟ್ ಮಾಡ್ತೀರಾ?
ಏನಿಲ್ಲ, ಒಂದು 40,000 ರೂಪಾಯಿ ಉಳಿತೈತಿ ಎಲ್ಲ ಖರ್ಚು ಮಾಡಿ.
ಹಾಂ. ಹಾಂ, ಒಂದು ಸರೌಂಡಿಂಗ್ ಒಂದು ಟ್ರಿಪ್ ಮಾಡಿದರೆ.
ಇಲ್ಲ, ಒಂದು ಸ್ಟೇಟ್ ಹೋದರೆ ಅಂದರೆ ಒಂದು ಸೈಡ್ ಏನಾಗುತ್ತೆ, ಡೀಸೆಲ್ ಟೋಲ್ನಾಕ ಬಾರ್ಡ್ರ್ ಇವಕ್ಕೆಲ್ಲದಕ್ಕೂ ಹೋಗುತ್ತೆ, ಒಂದು ಸೈಡಿಂದ ಉಳಿತೈತಿ ನಮಗೆ.
ಹಾಂ. ಹಾಂ. ಹಾಂ, ಅಂದರೆ ಯಾವ ಸೈಡಿಂದ ಉಳಿತಿರುತ್ತೆ?
ಹಿಂಗೆ ಈ ಸೈಡರಲ್ಲಿ ಈ ಸೈಡರಾಗಲಿ ಒಂದು ಸೈಡಿಂದ ಖರ್ಚಾಗತ್ತೆ, ಒಂದು ಸೈಡಿಂದ ಉಳಿತೈತಿ.
ಹಾಂ, ಯಾವ್ದಾರು ಒಂದು ಸೈಡಿಂದ. ಹಾಂ. ಹಾಂ.
ಈಗ ಎಕ್ಸಾಂಪಲ್ ಹೊಸಪೇಟೆಯಿಂದ ನಾವು ಗುಜರಾತ್ ತುಂಬಿದ್ದು ಅಂತ ತಿಳ್ಕೊಳ್ರೆ, ಹಾಂ, ಅಲ್ಲಿಂದ ಗುಜರಾತಿಂದ ಹೊಳ್ಳಿ ನಾವು ಬಳ್ಳಾರಿ ತುಂಬಲಿ, ಹೊಸಪೇಟೆ ತುಂಬಲಿ, ಬಳ್ಳಾರಿ ತುಂಬಲಿ, ಹೊಸಪೇಟೆ ತುಂಬಲಿ, ಹಾಂ, ಈ ಕಡೆ ಹುಬ್ಳಿ ತುಂಬಲಿ, ಎಲ್ಲ ಖರ್ಚು ತೆಗೆದು ಒಂದು 80,000 ರೂಪಾಯಿ ಉಳಿತೈತಿ.
ಹ್ಞೂ. ಹ್ಞೂ. ಹ್ಞೂ.
ಎಲ್ಲ ಖರ್ಚು ತೆಗೆದು ಎಲ್ಲ.
ಹ್ಞೂ. ಒಂದು ಟ್ರಿಪ್ಪಿಗೆ.
ಹಾಂ, ಯಾವ್ದು?
ಮಂತ್ಲಿ ಎಷ್ಟಾಗುತ್ತೆ? ಮಂತ್ಲಿ?
ತಿಂಗಳಿಗೆ ಒಂದು 3 ಟ್ರಿಪ್.
ಹಾಂ.
ಎಷ್ಟೋ ನಾವು ದುಡಿದ್ರು ಲೈನ್ ಮೇಲೆ ಹೋದ್ರೆ 2 ಲಕ್ಷದಿಂದ 2.5 ಲಕ್ಷದ ಮಟ್ಟ ದುಡಿತೀವಿ ಆ ತಿಂಗಳಿಗೆ.
ಹಾಂ, ತಿಂಗಳಿಗೆ. ಹಾಂ.
ಇಲ್ಲಿ ಲೋಕಲ್ ಅಂತಂದ್ರೆ 1.20, 1.30 ಅಷ್ಟೇ.
ಹ್ಞೂ, ಅಷ್ಟೇ. ಅಂದರೆ ಲೋಕಲ್ ಅಂದರೆ ಎಲ್ಲಿಂದ? ಕರ್ನಾಟಕ ಒಳಗೆ?
ಕರ್ನಾಟಕ, ಈ ಕಡೆ ಹೈದರಾಬಾದ್ ಇಷ್ಟ ಅಡ್ಡಾಡಿದ್ರೆ ತಿಂಗಳಿಗೆ 1.20ರಿಂದ 1.30 ಉಳಿತೈತೆ ಅಷ್ಟೇ, ಮತ್ತು ಬೇರೆ ಏನಿಲ್ಲ.
ಹ್ಞೂ. ಹ್ಞೂ. ಹಾಂ, ಜಾಸ್ತಿ ಅಂದರೆ ಎಷ್ಟು ಪ್ರಾಫಿಟ್ ಮಾಡ್ತೀರಾ ಅಂದರೆ ಸೀಸನಲ್ಲಿ?
ಸೀಸನಲ್ಲಿ ಅಂದರೆ 2 ಲಕ್ಷ ಮಟ್ಟ ದುಡಿತೀವಿ.
ಹ್ಞೂ.
ಇಲ್ಲೇ ಲೋಕಲ್ ಹೊಡೆದ್ರು 2 ಲಕ್ಷ ಮಟ್ಟ ಖರ್ಚು ಮಾಡಿದರು ನಮ್ಮದು ಎಲ್ಲ EMI ಅದು ಇದು ಅಂತ ಖರ್ಚು ತೆಗೆದ್ರು ನಮ್ಗೆ 1 ಲಕ್ಷ ರೂಪಾಯಿ ಲಾಭ ಆಗುತ್ತೆ.
ಹ್ಞೂ. ಹ್ಞೂ. ಹಾಂ, ಡ್ರೈವರ್ ಸ್ಯಾಲ್ರಿ ಎಲ್ಲ ತೆಗ್ಸಿದ್ರು ಗಾಡಿ ನಡೆಸ್ಬೋದಾ?
ಎಲ್ಲ. ಹ್ಞೂ,
ಹಾಂ. ಇವಾಗ ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ, ಹೊಸದಾಗಿ ಚಾರ್ಜಿ ತಂದು ಬಿಟ್ಟರೆ, ಚೆಸಿ ತಂದು ಬಿಟ್ಟರೆ.
ಅದಕ್ಕೆ EMI ಜಾಸ್ತಿ ಇರುತ್ತಲ್ಲ ಸರ್. ಈಗ ಟ್ರಾನ್ಸ್ಪೋರ್ಟ್ನವನು ಇದು ಹೊಸ ಗಾಡಿ ಆದರೂ ಅದೇ ಬಾಡಿಗೆ ಕೊಡ್ತಾನೆ, ಹಳೆ ಗಾಡಿ ಆದರೂ ಅದೇ ಬಾಡಿಗೆ ಕೊಡ್ತಾನೆ.
ಹಾಂ.
ಹೊಸ ಗಾಡಿದು EMI 1,10,000, 1,20,000 ಇರ್ತೈತೆ, ಹೌದಾ?
ಹಾಂ.
ಈಗ ನಮ್ದು ಇರೋದು 56,000 ರೂಪಾಯಿ ಐತೆ. ಅದ್ರಾಗ ಅರ್ಧಕ್ಕರ್ಧ ನಮ್ಗೆ ಉಳಿತೈತಲ್ಲ ಹಳೆ ಗಾಡಿ ಇದ್ರೆ.
ಹಾಂ. ಹಾಂ. ಹಾಂ.
ಹೊಸ ಗಾಡಿ ಅಂದರೂ ಅಷ್ಟೇ ಟೈರ್ ಸವಕಳಿ ಆಕ್ಕವು, ಹಳೆ ಹೊಸ ಗಾಡಿ ಅಂದ್ರೆ ಅಷ್ಟೇ ಟೈರ್ ಸವಕಳಿ ಆಗ್ತಾವೆ.
ಹ್ಞೂ.
ಅದ್ರಾಗ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಅಂದರೆ ಅದೇ ಹೇಳ್ತೀನಲ್ಲ, ಡ್ರೈವರ್ ಇಟ್ಟು ಮೇಂಟೈನ್ ಮಾಡಿದ್ರೆ ಡ್ರೈವರ್ಗೆ ಡ್ರೈವರ್ ಪೇಮೆಂಟು, ಇದು ಗಾಡಿ ಮೇಂಟೆನೆನ್ಸಿಗೆ ಎಲ್ಲ ಫುಲ್ ನಿಲ್ಲ, ಹೌದಾ?
ಹಾಂ.
ಇದು ಹಳೆ ಗಾಡಿ ತೊಗೊಂಡು ನಡೆಸಿದ್ರೆ ಏನೋ ಒಂದು ನಾಲ್ಕು ದೊಡ್ಡ ಉಳಿತಾವೆ ಅಷ್ಟೇ.
ಹ್ಞೂ. ಹಾಂ.
ಅದು ಓನರ್ ಕಮ್ ಡ್ರೈವರ್ ಅಂದ್ರೆ ಸ್ವಲ್ಪ ಜಾಸ್ತಿ ಉಳಿತಾವೆ.
ಹ್ಞೂ.
ಡ್ರೈವರ್ ಕೊಟ್ರೆ ಅವನು ಸೀದಾ ಸೀದಾ ಡ್ರೈವರ್ ಇದ್ನಪ್ಪ ಅಂತಂದ್ರೆ ಒಂದು ನಾಲ್ಕು ರೊಕ್ಕ ಉಳಿತಾವೆ. ಮತ್ತು ಇದನ್ನು ಮಾಡೋ ಡ್ರೈವರ್ ಇದ್ನಂತಂದ್ರೆ ಮುಗೀತು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.
ಹ್ಞೂ. ಹ್ಞೂ. ಹಾಂ, ಅಂದರೆ ಇವಾಗ ನಿಮ್ದು ಎರಡು ಗಾಡಿ ಇದ್ದರೂ ನೀವು ಸ್ವಂತ ಬರ್ತೀರಾ?
ಆ ಥರ ಇದೆ. ಇಲ್ಲ, ಒಂದು ಗಾಡಿ ನಾ ಇದ್ದೀನಿ, ಇನ್ನೊಂದು ಗಾಡಿ ಡ್ರೈವರ್ ಅದಾನೆ.
ಹಾಂ.
ಅದ್ರಾಗ ಎಷ್ಟು 9 ತಿಂಗ್ಳದಾಗ ಈಗ 5 ಜನ ಡ್ರೈವರ್ ಚೇಂಜ್ ಮಾಡೀನಿ.
9 ತಿಂಗಳಲ್ಲಿ 5 ಜನ ಅಂದರೆ ಡ್ರೈವರೇ ತಡೀತಾ ಇಲ್ವಾ?
ಇಲ್ಲ, ನಾನು ಇಳಿಸ್ತಾ ಇದ್ದೇನೆ.
ಹಾಂ.
ನಮಗೆ ಮಿನಿಮಮ್ ಅಂದ್ರೆ ಇಲ್ಲಿಂದ ತುಂಬಿದ್ವಿ ಅಂತ ತಿಳ್ಕೊಳ್ಳಿ.
ಹ್ಞೂ.
ಒಂದು ವೇಳೆ ಸಪೋಸ್ ಮಂಗ್ಳೂರಿಗೆ ಲೋಡ್ ಮಾಡಿದ್ವಿ ಕಾರವಾರಿಂದ, ಇಷ್ಟು ಮಿನಿಮಮ್ ಅಂತಂದ್ರೆ ನಾನು 18 ವರ್ಷ ಆತು ಗಾಡಿ ಲೈನಿಗೆ ಬಂದು, ಇಷ್ಟು ಕಿಲೋಮೀಟ್ರಿಗೆ ಎಷ್ಟು ಡೀಸೆಲ್ ಕುಡಿತೈತೆ ಅಂತ ಹೇಳ್ತೀನಿ.
ಹ್ಞೂ.
ಯಾಕಂದ್ರೆ ಹೈವೇ ರೋಡ್ನ್ಯಾಗ ಬೇರೆ ಡೀಸೆಲ್ ಕುಡಿತೈತಿ ಗಾಡಿ, ಸಿಂಗಲ್ ರೋಡ್ನ್ಯಾಗ ಬೇರೆ ಕುಡಿತೈತಿ, ಘಾಟ್ ಸೆಕ್ಷನ್ ಒಳಗೆ ಬೇರೆ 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 ಡೀಸೆಲ್ ಟೈಪ್ ಕುಡಿತೈತಿ.
ಹ್ಞೂ. ಹ್ಞೂ. ಹ್ಞೂ.
ನಾವು ಇಷ್ಟು ಡೀಸೆಲ್ ಒಳಗೆ ಎಷ್ಟು ಮುಟ್ಬೇಕಂತೀವಿ, 10 ಲೀಟ್ರ್ 15 ಲೀಟ್ರ್ ಫರಕ್ ಬಂತಂದ್ರೆ ನಾವು ಏನೂ ಅನ್ನಂಗಿಲ್ಲ.
ಹ್ಞೂ. ಹ್ಞೂ.
ಒಂದು ವೇಳೆ 40 ಲೀಟ್ರ್ 50 ಲೀಟ್ರ್ ಫರಕ್ ಬಂತಂದ್ರೆ ಡ್ರೈವರ್ ಸರಿ ಇಲ್ಲಪ್ಪ ಅಂತಂದು ಇಳಿಸಿಬಿಡ್ತೀವಿ ಅಷ್ಟೇ.
ಹ್ಞೂ. ಅಂದರೆ ತೆಗಿತಾರಾ ಡೀಸೆಲ್?
ಹೌದು, ಯಾಕಂದ್ರೆ ಪಂಪ್ನಾಗ ಸೆಟ್ಟಿಂಗ್ ಮಾಡ್ತಾರೆ.
ಹಾಂ. ಹಾಂ.
ಯಾಕಂದ್ರೆ ಟ್ಯಾಂಕ್ ಒಳಗೆ ಈಗೆಲ್ಲ ನಾವು ಜಾಲಿ ಮಾಡಿಸಿರ್ತೀವಲ್ಲ, ಅದಕ್ಕೆ ಏನು ಮಾಡ್ತಾರೆ ಪಂಪ್ನರಿಗೆ ನನಗೆ ಡೀಸೆಲ್ ಬಿಲ್ ನನಗೆ ಜಾಸ್ತಿ ಬೇಕಂತಂದ್ರೆ ಅವ್ರು ಏನು ಮಾಡ್ತಾರೆ, ಡೀಸೆಲ್ ಹಾಕೋಬೇಕಾದ್ರೆ ಯಾವಾರ ಸಣ್ಣ ಗಾಡಿ ಬರ್ತಾವಲ್ಲ, 10 ಲೀಟ್ರು 20 ಲೀಟ್ರ್ ಬರ್ತಾವಲ್ಲ, ಅಂಥ ಗಾಡಿಗೆ ಅದೇ ಡೀಸೆಲ್ ಅಲ್ಲಿ ಹಾಕಿ ನಮ್ಗೆ ಜಾಸ್ತಿ ಬಿಲ್ ತೊಗೊಂಡ್ಬಿಡ್ತಾರೆ.
ಹಾಂ. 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 ಹಾಂ.
ನಾವು ಒಂದು 40 ಲೀಟ್ರ್ ಸೆಟ್ಟಿಂಗ್ ಮಾಡಿದ್ರೆ ನಮಗೇನು ಗೊತ್ತಾಗ, ಹಾಂ ಬಿಲ್ ಹಾಕ್ಯಾನಪ್ಪ ಒರಿಜಿನಲ್ ಬಿಲ್ ಹಿಂಗಾಗುತ್ತಲ್ಲ, ನಮಗಲ್ಲಿ ಲಾಸ್ ಆಗುತ್ತಲ್ಲ.
ಹಾಂ. ಹಾಂ.
ಅದಕ್ಕೆ ಅಂಥ ಡ್ರೈವರ್ಗಳಿದ್ರೆ ನಾವು ಮುಲಾಜೆಲ್ಲ ಇಳಿಸ್ಬಿಡ್ತೀವಿ.
ಹಾಂ. ಆಗಿದ್ದಾ ನಿಮಗೆ? ಹಾಂ.
ಆಗಿತ್ತು, ಅದಕ್ಕೆ ಹೇಳಿದ್ದು ನಾನು.
ಹಾಂ.
ಹಂಗೆ ಅನುಭವ ಆದಲ್ಲೇ ಇಳಿಸಿದ್ದೀನಿ. ಯಾಕಂತಂದ್ರೆ ನಾವು ಈ ಫೀಲ್ಡಿಗೆ ಬಂದಮೇಲೆ ಹೆಂಗೆ ಏನು ಅಂತಂದು ಎಲ್ಲ ವಿಚಾರ ಮಾಡ್ತಿರ್ತೀವಿ ಕುತ್ಕೊಂಡಲ್ಲಿ.
ಹ್ಞೂ.
ಯಾಕಂದ್ರೆ ಗಾಡಿ ಹೊಡಿಬೇಕಾದ್ರೆ ನಾವು ಒಂದೇ ಇರಲ್ಲ, 108 ಯೋಚನೆ ಇರ್ತವೆ.
ಇನ್ನೂ ಮತ್ತೆ ಜಾಸ್ತಿ ಗಾಡಿ ಮಾಡ್ಬೇಕಂತಿದ್ದೀರಾ?
ಟೋಟಲ್ ಇನ್ನೂ ಮಾಡ್ಬೇಕಂತೈತಿ, ನೋಡೋಣ ದೇವ್ರು ಸಾಥ್ ಕೊಟ್ರೆ.
ಹ್ಞೂ. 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 ಎಷ್ಟು ಮಾಡ್ಬೇಕಂತಿದ್ದೀರಾ?
ಟೋಟಲ್ ಒಂದು 10 ಗಾಡಿ ಆದ್ರೆ ಸಾಕಂತ ಅನ್ಸುತ್ತೆ.
ಹಾಂ, ಆದರೂ ಸ್ವಂತ ಹೋಗ್ತೀರಾ?
ಹಾಂ ಹಾಂ, ಗಾಡಿ ಹೊಡೆದು ಮಾತ್ರ ಬಿಡೋಂಗಿಲ್ಲ.
ಹತ್ತಿದ್ರೆ ಸ್ವಂತ ಹೋಗ್ತೀರಾ? ಹ್ಞೂ.
ಯಾಕಂದ್ರೆ ಮನ್ಯಾಗಿದ್ರೆ ನಮಗೆ ಬೇಜಾರಾಗುತ್ತೆ.
ಹ್ಞೂ.
ಒಂದು ದಿನ ಅಥವಾ 2 ದಿನ ಇದ್ದರೆ ಅಷ್ಟೇ, ಮೂರೇ ದಿವ್ಸಕ್ಕೆ ಮತ್ತೆ ಬೇಜಾರಾಗುತ್ತೆ, ಮತ್ತು ಗಾಡಿ ಮೇಲೆ ಹೋಗ್ಬೇಕು ಅನ್ಸುತ್ತೆ.
ಹ್ಞೂ. ಹ್ಞೂ.
ಹಾಗಾಗಿ ನಾವು ಗಾಡಿ ಮೇಲೆ ಹೋಗೋದು.
ಹ್ಞೂ. ಇವಾಗ ಸ್ವಂತ ಗಾಡಿ ಮಾಡೋರಿಗೆ ಏನಂತೀರಾ?
ಸ್ವಂತ ಗಾಡಿಯಾರ ಮಾಡೋರಿಗೆ ನಾನು ಒಂದೇ ಒಂದು ಮಾತು ಹೇಳ್ತೀನಿ, ಏನಂತಂದ್ರೆ ಯಾವುದೇ ಅವರೇ ಓನರ್ ಕಮ್ ಡ್ರೈವರ್ ಇದ್ದರೆ ಪರವಾಗಿಲ್ಲ, ಬಟ್ ಡ್ರೈವರ್ ಕಳಿಸಿದ್ರೆ 100 ಸರಿ ವಿಚಾರ ಮಾಡಿ ಗಾಡಿ ಕೊಡ್ಬೇಕು.
ಹ್ಞೂ. ಹ್ಞೂ. ಹ್ಞೂ ಹ್ಞೂ
ಯಾಕಂದರೆ ಕುಡುಕರಿಗೆ ಮಾತ್ರ ಮೊದಲೇ ಮಾತು ಕೊಡಲೇಬಾರ್ದು. ಯಾಕಂದ್ರೆ ಅವರಿಗೆ ಒಂದು ರೂಲ್ಸ್ ಮಾಡ್ಬೇಕು, ನನ್ನ ಗಾಡಿ ಬಿಟ್ಟು ಕೆಳಗೆ ಇಳಿದಾಗ ನೀ ಏನಾರ ಮಾಡ್ಕೊ, ನನ್ನ ಗಾಡಿ ರನ್ನಿಂಗ್ ಇದ್ದಾಗ ನೀನು ಕುಡಿಯಂಗಿಲ್ಲ ಅಂತ ಹೇಳ್ಬೇಕು ರೂಲ್ಸ್.
ಹ್ಞೂ ಹ್ಞೂ
ಆಮೇಲೆ ಗಾಡಿ ಹಾಲ್ಟ್ ಅಂದ್ರೆ ಕುಡಿಲೆ, ಬೇಡ ಅನ್ನಂಗಿಲ್ಲ. ಬಟ್ ರನ್ನಿಂಗ್ ಇದ್ದಾಗ ಯಾವುದೇ ಕಾರಣಕ್ಕಾಗಿ ಡ್ರಿಂಕ್ಸ್ ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಹಂಗಿದ್ರೆ ಇಟ್ಕೋಬೇಕು, ಇಲ್ಲಂತಂದ್ರೆ ಇಟ್ಕೊಳಕ್ ಇಲ್ಲ. ಕುಡುಕರಿಗೆ ಮಾತ್ರ ಯಾವತ್ತೂ ಗಾಡಿ ಕೊಡಲೇಬಾರ್ದು.
ಹ್ಞೂ
ಯಾಕಂತಂದ್ರೆ ಈಗ ಚಂದ ನಾವು ಹೋಗ್ತಿರ್ತೀವಿ, ಏನೋ ಸ್ವಲ್ಪ ಏನಾರ ಮೈನರ್ ಆಯ್ತು ಅಂತಂತಂದರೆ ನಾವು ಏನಾರ ಗಾಡಿ ಮಾಡಿಸ್ಬೋದು, ರೊಕ್ಕ ಸಾಲ ಸೀಲ ಮಾಡಿ ಏನಾರ ಮಾಡಿಸ್ಬೋದು.
ಹ್ಞೂ
ಬಟ್ ದೊಡ್ಡದು ಆತು ಅಂತಂದ್ರೆ ಇಟ್ಕೊಳ್ರೆ ಊರು ಮಾಲಕ ಊರ್ಲ್ ಹಾಕೊಳ್ಳೋ ಪರಿಸ್ಥಿತಿ ಬರ್ತದೆ.
ಹ್ಞೂ
ಊರ್ಲ್ ಹಾಕೊಳ್ಳೋ ಪರಿಸ್ಥಿತಿ ಅಂದರೆ ಎಷ್ಟೋ ಜನ ಉರ್ಲ್ ಹಾಕ್ಕೊಂಡಿದ್ದಾರೆ.
ಹ್ಞೂ
ಯಾಕಂತಂದ್ರೆ ಈ ಕಡೆ ಸಾಲ ತರಿಸ್ತೀನಿ ಅಂತಂದ್ರೆ ಯಾರೂ ದುಡ್ಡು ಕೊಡಲ್ಲ, ಹೌದಾ? ಬಡ್ಡಿ ಹಂಗೆ ತೆಗಿಸ್ತೀನಿ ಅಂತಂದ್ರೆ ಬದಿರಲ್ಲ, ಯಾಕಂದ್ರೆ ಗಾಡಿ ಆಕ್ಸಿಡೆಂಟ್ ಆಗಿರ್ತೈತೆ. ಹಾಂ, ಅಲ್ಲಿ ಲಕ್ಷ ಗಟ್ಟಲೆ ದುಡ್ಡು ಹಾಕ್ತಿರ್ತೈತೆ, ಅವ್ನ ಕಡೆ 1 ರೂಪಾಯಿನೂ ಇರೋಂಗಿಲ್ಲ. ಅಂಥ ಪರಿಸ್ಥಿತಿ ಬರ್ತೈತೆ. ಅಂಥದ್ದು ಪರಿಸ್ಥಿತಿ ಬರೋತಿನ ಮೊದಲು 12 ಸರಿ 100 ಸರಿ ವಿಚಾರ ಮಾಡ್ಬೇಕು, ಎಂಥ ಡ್ರೈವರ್ ಕಳಿಸ್ಬೇಕು ಅಂತಂದು.
ಹ್ಞೂ
ಆದಷ್ಟು ಅನುಭವ ಡ್ರೈವರ್ ಇದ್ದವ್ನು ಕಳ್ಸಿದ್ರೆ ಪರವಾಗಿಲ್ಲ, ಕಲಿ ಹುಡುಗರು ಮಾತ್ರ ಕಳ್ಸಕ್ಕೆ ಹೋಗ್ಬಾರ್ದು.
ಹ್ಞೂ
ಡ್ರೈವರ್ ಇಲ್ಲ ಅಂತಂದ್ರೆ ಒಂದು ದಿವಸ 2 ದಿವಸ ಮನೆ ಕಡೆ ನಿಂದಿರ್ಸ್ಕೊಟ್ರೆ, ಒಂದು ವಾರ ಮನೆ ಕಡೆ ನಿಂದಿರ್ಸ್ಕೊಟ್ರೆ, ಚಲೋ ಡ್ರೈವರ್ ಇದ್ರೆ ಅಷ್ಟೇ ಕೊಟ್ಟು ಕಳಿಸ್ಬೇಕು.
ಹ್ಞೂ
ಅದು ನಂಬಿಕೆಯಿಂದ ಇರ್ಬೇಕು. ಈಗ ಲೈನ್ ಮೇಲೆ ಹೋದ್ವಿ ಅಂದರೆ ಎಕ್ಸಾಂಪಲ್, ಒಂದೊಂದು ಕಡೆ ಒಂದೊಂದು ಲಕ್ಷದ ಮೇಲೆ ಬಾಡಿಗೆ ಸಿಗುತ್ತೆ. ಲಪ್ಟಾಗಿರಿ ಮಾಡಿ ಹೋದರೆ ಹೋಯ್ತಲ್ಲ.
ಕೊಡೋದಲ್ಲ. ಹ್ಞೂ
ಯಾಕಂದ್ರೆ ಅವ್ನು ನೋಡಿ ಏನು ಕೊಟ್ಟಿರ್ತೀವಿ ನಾವು, ಬರೀ ಒಂದು ಲೈಸೆನ್ಸ್ ನೋಡಿ ಕೊಟ್ಟಿರ್ತೀವಿ ಗಾಡಿ, ಅವನು ತಳ ಬುಡ ಏನೂ ಗೊತ್ತಿರಂಗಿಲ್ಲ. ಒಂದು ಫೋನ್ ಮೊಬೈಲ್ ಒಂದು ಇಟ್ಕೊಂಡಿರ್ತೀವಿ, ಮೊಬೈಲ್ ಸ್ವಿಚ್ ಆಫ್ ಆದರೆ ಯಾರಿಗೇನು ಕೇಳ್ತೀರಿ ನೀವು?
ಹ್ಞೂ
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ, ಅವ್ರೇನು ಹುಡುಕ್ತಾರೆ ಪೊಲೀಸರೇ?
ಹ್ಞೂ ಬಾಡಿಗೆ ಎತ್ಕೊ ಹೋಗ್ಬೋದು.
ಮತ್ತು ನಾನು ಅದನ್ನ ಹೇಳ್ತೇನೆ. ಅದಕ್ಕೆ ಆದಷ್ಟು ನಮ್ಮ ಪರಿಚಯ ಇದ್ದ ಡ್ರೈವರ್ಗಳಾದ್ರೆ ಅವ್ರು ಒಂದು ವೇಳೆ ತೊಗೊಂಡು ಹೋದ್ರೆ ಅವ್ರ ಮನೆ ಕಡೆ ಹೋದ್ರೆ ವಸೂಲಿ ಮಾಡ್ಬೋದು.
ಹ್ಞೂ ಹ್ಞೂ
ಬಟ್ ಗೊತ್ತಿಲ್ದವ್ರಿಗೆ ಗಾಡಿ ಕೊಡಬಾರ್ದು.
ಅಂದರೆ ಇವಾಗ ಏನಾದರೂ ಚಾರ್ಜ್ ತಂದುಬಿಟ್ರೆ ಇವಾಗಿನ ಬಜಾರ್ಗೆ ನಡಿಲಿಕ್ಕಿಲ್ವಾ?
ನಡಿತೈತಿ,
ನಡಿತೈತಿ. EMI ಕಟ್ಕೊ ಹೋಗ್ಬೋದಾ?
ಕಟ್ಬೋದು.
ಹ್ಞೂ
ಆದ್ರೇನು 1 ಲಕ್ಷದ ಮೇಲೆ ಮಾಡಿಸ್ಬಾರ್ದು ಅವರು. 1 ಲಕ್ಷದ ಒಳಗೆ ಮಾಡಿಸಿದ್ರೆ ಬದುಕುಂತಾನೆ ಮಾಲಕ.
ಹ್ಞೂ ಹ್ಞೂ
1 ಲಕ್ಷದ ಮೇಲ್ಪಟ್ಟು ಅಂತಂದ್ರೆ ಬದುಕೋದು ಕಷ್ಟ. ಯಾಕಂತಂದ್ರೆ ಹೊಸ ಚಾಸಿ ತೊಗೊಂಡ್ರೆ ಮಿನಿಮಮ್ ಅಂದ್ರೆ ಅವು ಹೊಸ ಟೈರ್ ಇರ್ತಾವೆ.
ಹ್ಞೂ
8 ತಿಂಗಳ ಮಟ್ಟ ಮಾಲಕಗೆ ಏನೂ ಪ್ರಾಬ್ಲಮ್ ಬರೋಂಗಿಲ್ಲ, EMI ಫ್ರೀಯಾಗಿ ಕಟ್ತಾ ಇರ್ತಾನೆ.
ಹ್ಞೂ
ಒಂದು 8 ತಿಂಗಳಾದಮೇಲೆ ಟೈರ್ ಹಾಕೋ ಪರಿಸ್ಥಿತಿ ಬರುತ್ತಲ್ಲ, ಹಾಂ, ಟೈರ್ ಹಾಕೋದು ಬರ್ತೈತಿ.
ಹ್ಞೂ ಒಟ್ಟು ಒಂದೇ ಸಲ ಹೋಗ್ಬಿಡುತ್ತೆ.
ಆಮೇಲೆ ಹೊಳ್ಳಿ ಗಾಡಿ ಅಪ್ಗ್ರೀಸಿಂಗ್ ಆಯಿಲ್ ಚೇಂಜ್ ಮಾಡಿಸೋದು ಕೆಲಸ ಬರ್ತೈತಿ.
ಹ್ಞೂ
ಯಾಕಂತಂದ್ರೆ ಈಗ ಒಂದು ಸರಿ ಶೋರೂಮ್ಗೆ ಹೋದ್ವಿ ಅಂತಂದ್ರೆ 50,000 ಒಳಗೆ ಏನೂ ಕೆಲಸ ಆಗಂಗಿಲ್ಲ, ಏನಿದ್ರು 50,000 ರೂಪಾಯಿ ಮೇಲ್ಪಟ್ಟು ಬರುತ್ತೆ ಕೆಲಸ.
ಹ್ಞೂ
ಹಾಗಾಗಿ ಆದಷ್ಟು ಸಂಭಾಳಿಸ್ಕೊಂಡು ನಮ್ದು ಗಾಡಿ ಅನ್ನುವಂಥ ಡ್ರೈವರ್ನ ಇಟ್ಕೊಂಡ್ರೆ ಗಾಡಿ ಹಾಕ್ಬೋದು, ಇಲ್ಲಾಂದ್ರೆ ಹಾಕಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಹಂಗೆ.
ಅಂದರೆ ನೀವು ಲೋಡಿಂಗ್ ಎಲ್ಲ ಟ್ರಾನ್ಸ್ಪೋರ್ಟ್ ಲೋಡಿಗೆ ಹೋಗ್ತೀರಾ?
ಹೌದು, ಟ್ರಾನ್ಸ್ಪೋರ್ಟ್
ಹ್ಞೂ ನಿಮ್ದು ಫಿಕ್ಸ್ ಲೋಡ್ ಇಲ್ವಾ?
ಫಿಕ್ಸ್ ಲೋಡ್ ಅಂದ್ರೆ ಬಾಡಿಗೆ ಕಡಿಮೆ ಮಾಡ್ಕೊಂತ ಹೋಗ್ತಾರೆ.
ಹ್ಞೂ
ಹಂಗೆ ಯಾಕಂದ್ರೆ ಯಾವುದೇ ಟ್ರಾನ್ಸ್ಪೋರ್ಟ್ ಆಗಲಿ ಮಾತಾಡ್ಕೊಂಡು ಅವ್ರಿಗೆ ಬಾಡಿಗೆ ಎಷ್ಟು ಕೊಡ್ತೀವಿ ಅಂತಂದು ಕೇಳ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಈಗ ಎಕ್ಸಾಂಪಲ್, ಈಗ ನಾವು ಫಿಕ್ಸ್ ಲೋಡ್ ಇಡ್ಬೇಕಂದ್ರೆ ಇದೇ ಕಾರವಾರ ಅಂತಂದ್ರೆ ಹೋದ ಟ್ರಿಪ್ 800 ಕೊಟ್ಟಿದ್ದೆ, ಈಗ ಹೋಗ್ಯಾನ ಈ ಟ್ರಿಪ್ 700 ಕೊಡೋಣ ಅಂತಂದು ಅವ್ರ ಭಾವನೆ ಹಂಗೆ ಬಂದ್ಬಿಡ್ತದೆ.
ಹ್ಞೂ.
ಅದಕ್ಕೆ ನಮ್ಗೆ ಲಾಸ್ ಆಗತ್ತಲ್ಲ ಅದಕ್ಕೆ.